ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯ ಶಿವರಾಜ್ ದೇಶಿಕೇಂದ್ರ ಮಹಾಸ್ವಾಮಿಗಳವರಲ್ಲಿ, ಗದಗಿನ ತೋಂಟದಾರ್ಯ ಸಿದ್ದರಾಮ ಮಹಾಸ್ವಾಮಿಗಳವರಲ್ಲಿ ಶರಣ ಸಮರ್ಪಿಸಿ, ಕನಕಪುರ ದೇಗುಲ ಮಠದ ಪೂಜ್ಯರಾದಿಯಾಗಿ ಇಲ್ಲಿ ಭಾಗವಹಿಸಿರುವ ಎಲ್ಲ ಪೂಜ್ಯ ಶ್ರೀಗಳಲ್ಲಿ ಶರಣ ಸಮರ್ಪಿಸುತ್ತಾ, ವೇದಿಕೆಯಲ್ಲಿರುವ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಆತ್ಮೀಯ ಪೂಜ್ಯರು ಆದ ಶ್ರೀ ಶರಚಂದ್ರ ಮಹಾಸ್ವಾಮಿಗಳ ಶರಣ ಸಮರ್ಪಿಸಿ, ವರ್ಕೇಡ್ರವರೇ, ಮಲ್ಲೇಪುರ ವೆಂಕಟೇಶ್ರವರೇ, ವೇದಿಕೆ ಕೆಳಗಿರುವೆಲ್ಲ ಗಣ್ಯರೇ, ಆತ್ಮೀಯರೇ, ತಾಯಂದಿರೇ, ಮಾಧ್ಯಮದವರೇ, ಸಮಯ ಸಾಕಷ್ಟು ಆಗಿದೆ. ಒಂದೂವರೆಗೆ ಪ್ರಸಾದ ಅಂತ ಇದೆ, ಪ್ರಸಾದ ನಡೀತಾನೇ ಇದೆ, ಅದಕ್ಕೇನು ತೊಂದರೆ ಇಲ್ಲ. ನಮ್ಮ ಕುಂದೂರು ಮಠದ ಪ್ರಸಾದ ಯಾವುದಪ್ಪ ಅಂದರೆ ಜ್ಞಾನ ಪ್ರಸಾದ, ಅದೇ ಇದರ ಜೀವಾಳ. ಅದಕ್ಕೆ ಹೇಗೆ ಜ್ಞಾನ ಪ್ರಸಾದವು ಅತ್ಯಂತ ಮುಖ್ಯವಾಗಿರುವಂತಹದ್ದು. ನೀವೆಲ್ಲ ಹೊಟ್ಟೆಯ ಪ್ರಸಾದ ಕ್ಷಣಿಕವಾಗಿರುವಂತಹದ್ದು, ತಿರ್ಗಾ ಸಾಯಂಕಾಲ ಬೇಕು ಅಂತ ಕೇಳ್ತಾ ಇರ್ತದೆ. ಆದರೆ ಕುಂದೂರು ಮಠದಲ್ಲಿ ಯಾವತ್ತೂ ಕೂಡ ಶಾಶ್ವತವಾದಂತಹ ಜ್ಞಾನ ಪ್ರಸಾದವನ್ನು ನಿರಂತರವಾಗಿ ಅದು ನಡೆಸಿಕೊಂಡು ಬಂದಿರುವಂತಹ ಒಂದು ಹಿನ್ನೆಲೆ ನಮ್ಮ ಕುಂದೂರು ಮಠಕ್ಕೆ ಇರುವಂತಹದ್ದು. ಇವತ್ತು ಪೂಜ್ಯ ಲಿಂಗೈಕ್ಯ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರ ಎಂಬತ್ತೈದನೆಯ ಜಯಂತಿ ಮಹೋತ್ಸವ. ನಾವು ಅವರನ್ನು ಸ್ಮರಣೆ ಮಾಡಿಕೊಳ್ತೇವೆ. ನಾವು ಅವ್ರಿಗಾಗಿ ಏನು ಸ್ಮರಣೆ ಮಾಡ್ಕೊಳ್ತಾ ಇಲ್ಲ, ಆದರೆ ನಮಗಾಗಿ ಅವರ ಸ್ಮರಣೆಯನ್ನು ಮಾಡಿಕೊಳ್ತೇವೆ. ಒಬ್ಬ ಅನುಭವಿ ಒಂದು ಮಾತನ್ನು ಹೇಳ್ತಾನೆ, ನಾವು ನೀರ ಯಾಕೆ ಕುಡಿತೇವಪ್ಪ ಅಂದರೆ ನೀರಿಗೆ ಹಸಿವಾಗಿದೆ ಅಥವಾ ತೃಷಿಯಾಗಿದೆ ಅಂತ ನೀರು ಕುಡಿಯೋದಿಲ್ಲ, ನಮಗೆ ತೃಷಿಯಾಗಿದೆ ಅಂತ ನಾವು ನೀರು ಕುಡಿತೇವೆ. ಹಾಗೆ ಭೂಮಿಗೆ ನಾವು ಬಿತ್ತನೆಯನ್ನು ಮಾಡ್ತೇವೆ. ಭೂಮಿಗೆ ಹಸಿವಾಗಿದೆ ಅಥವಾ ಅಂತ ಹೇಳಿ ಬಿತ್ತನೆ, ನಮಗೆ ಹಸಿವನ್ನು ನೀಗಿಸ್ಕೊಳ್ಬೇಕು ಅಂತೇಳಿ ಭೂಮಿಗೆ ಬಿತ್ತನೆ ಮಾಡ್ತೇವೆ. ಹಾಗೆ ಬೆಂಕಿಯನ್ನು ನಾವು ಕಾಯಿಸ್ತೇವೆ ಅಂದರೆ ಬೆಂಕಿಗಾಗಿ ಅಲ್ಲ, ನಮ್ಮನ್ನು ನಾವು ಅದನ್ನು ಬಿಸಿ ಮಾಡ್ಕೊಳ್ಳೋದಕ್ಕೆ ಕಾಯಿಸ್ತೇವೆ ಅಂತೇಳಿ. ಹಾಗೆ ಇವತ್ತು ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವ್ರನ್ನ ಸ್ಮರಿಸ್ತಾ ಇದ್ದೀವಿ ಅಂದರೆ ಅವ್ರಿಗಾಗಿ ಅಲ್ಲ, ನಮಗಾಗಿ ನಾವು ಸ್ಮರಣೆ ಮಾಡ್ಕೊಳ್ತೇವೆ ಅಂತ ನಾವು ಹೇಳ್ಕೊಳ್ಬೇಕಾಗಿರುವಂತಹದ್ದು. ಯಾಕೆಂದರೆ ಅವರು ಕೊಟ್ಟಂತಹ ಬೆಳಕು ಯಾವತ್ತೂ ಬೆಳಗ್ತಾ ಇರುವಂತಹದ್ದು. ಇಲ್ಲಿ ಉದ್ಘಾಟನೆ ಮಾಡಿದಂಥ ದೀಪಗಳು ಐದು ದೀಪಗಳು ಉರಿತಾನೆ ಇದ್ದಾವೆ ಇನ್ನೂ ಕೂಡ. ಬಹುಶಃ ಯಾವ ಕಾರ್ಯಕ್ರಮದಲ್ಲಿ ಇಷ್ಟೊಂದು ದೀಪ ಉರಿತಾ ಇರೋದು ನೋಡೋದೇ ಇಲ್ಲ ನಾವ್ಯಾರನ್ನು ಕೂಡ. ಆದರೆ ಇವತ್ತಿನ ಉದ್ಘಾಟನೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಹಚ್ಚಿದಂತಹ ಉದ್ಘಾಟನೆ ದೀಪ ಅದು ಉರಿತಾನೆ ಇರೋದನ್ನು ಯಾವ ಸಂಕೇತಪ್ಪ ಅಂದರೆ, ಕುಂದೂರು ಮಠದಲ್ಲಿ ಯಾವತ್ತೂ ಕೂಡ ಇಂತಹ ಒಂದು ಸಾಹಿತ್ಯದ ಕೆಲಸ ನಿರಂತರವಾಗಿ ಸಾಗ್ತಾ ಇರುವುದರ ಸಂಕೇತವಾಗಿ ಆ ದೀಪ ನಿರಂತರವಾಗಿ ಉರಿತಾ ಇರುವಂತಹದ್ದು. ಪೂಜ್ಯ ತೋಂಟದಾರ್ಯ ಮಹಾಸ್ವಾಮಿಯವರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದರು. ಮೈಸೂರಿಗೆ ಎರಡು ಖ್ಯಾತಿ ಇದೆ, ಒಂದು ಅರಮನೆ ಮತ್ತೊಂದು ಗುರುಮನೆ ಅಂತೇಳಿ. ಆ ಎರಡೂ ಕೂಡ ಅತ್ಯಂತ ಮುಖ್ಯವಾಗಿರುವಂತಹದ್ದು. ಅರಮನೆ ಬಹಳಷ್ಟು ಪ್ರೋತ್ಸಾಹವನ್ನು ಸಾಹಿತ್ಯಕ್ಕೆ ಕೊಟ್ಕೊಂಡು ಬಂದಿದೆ, ವಿದ್ವಾಂಸರನ್ನು ಬೆಳೆಸಿದೆ ಇಲ್ಲಿ. ಅದೇ ರೀತಿಯಲ್ಲಿ ಗುರುಮನೆಯು ಕೂಡ ಈ ಕಡೆ ಅತ್ಯಂತ ಅದ್ಭುತವಾದಂತಹ ಸೇವಾ ಕಾರ್ಯವನ್ನು ನಡೆಸಿಕೊಂಡು ಬಂದಿರುವಂತಹದ್ದು. ಮಹಾರಾಜರು ವಿದ್ವಾಂಸರಿಗೆ ಬಹಳ ಗೌರವವನ್ನು ಕೊಟ್ಕೊಂಡು ಬಂದಂತಹ ಅವರು.
ನೀವು ಕೇಳಿದಾಗೆ ಅವರು ಜರ್ಮನಿಗೆ ಹೋಗಿರ್ತಾರೆ. ಜರ್ಮನಿಗೆ ಹೋಗಿದ್ದಾಗ ಅಲ್ಲಿ ಇವ್ರನ್ನ ಪರಿಚಯ ಮಾಡಿಕೊಡ್ಬೇಕು ಅಂತ ಯಾವುದೋ ಒಂದು ವಿಶ್ವವಿದ್ಯಾಲಯಕ್ಕೆ ಹೋದಾಗ ಅವ್ರನ್ನ ಇಂಥವ್ರು ಮೈಸೂರಿಂದ ಬಂದವರೇ, ಅರಮನೆಯಿಂದ ಅರಮನೆ ಮೈಸೂರು ಮಹಾರಾಜರು ಬಂದವರೇ ಅಂತ ಪರಿಚಯ ಮಾಡಿಕೊಡ್ತಾರೆ. ಅಲ್ಲಿದ್ದಂಥ ಒಬ್ಬ ವಿದ್ವಾಂಸ ಕೇಳ್ತಾನೆ, ಮೈಸೂರಿನಲ್ಲಿ ಇಂಥ ರಾಮಶಾಸ್ತ್ರಿಗಳಿದಾರಲ್ಲ ಅವ್ರನಿಂದ ಬಂದಿದ್ದೀರಾ ಅಂತ ಅವ್ರನ್ನ ಕೇಳ್ಬಿಡ್ತಾರೆ ಅವ್ರನ್ನ. ಆಗ ಶಾ ಮಹಾರಾಜರಿಗೆ ಆಶ್ಚರ್ಯ ಆಗುತ್ತೆ. ಮೈಸೂರಿಗೆ ಬರ್ತಾರೆ, ಆ ಶಾಸ್ತ್ರಿಗಳನ್ನು ಕರೆಸಿ ಅವರೊಂದು ಮಾತು ಹೇಳ್ತಾರೆ, ಅಲ್ಲಪ್ಪ ನಾನು ಅಲ್ಲಿ ಹೋಗಿದ್ದಾಗ ನಾನೇ ಪ್ರಜೆ ಆಗ್ಬಿಟ್ಟೆ, ನೀನೇ ಮಹಾರಾಜ ಆಗ್ಬಿಟ್ಟೆ, ನನ್ನನ್ನಿಲ್ಲಿ ಮಹಾರಾಜ ಅಂತಾರೆ, ನೀನು ಜರ್ಮನಿಯ ವಿಶ್ವವಿದ್ಯಾಲಯದಲ್ಲಿ ನಿನ್ನನ್ನು ಮಹಾರಾಜ ಅಂತೇಳಿ ಗುರುತಿಸೋರು ಅಂತೇಳಿ ಆ ವಿದ್ವಾಂಸರನ್ನು ಗೌರವಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದು ಪರಂಪರೆ ಇಲ್ಲಿ ಯಾವತ್ತೂ ಬೆಳ್ಕೊಂಡು ಬಂದಿರುವಂತಹದ್ದು. ಬಹುಶಃ ಮಾತನಾಡಿದ ಹಾಗೆ ನಮ್ಮ ದಕ್ಷಿಣ karnataka ದೊಳಗೆ ಬಹುದೊಡ್ಡ ಘನ ವಿದ್ವಾಂಸರಾಗಿ ಹೋದಂತಹ ಅವರು ಅಂದರೆ ಅರಮನೆ ಪಂಚಗವಿ ಮಠದ ಗೌರಿಶಂಕರ ಮಹಾಸ್ವಾಮಿಗಳು. ಅವರ ಬಗ್ಗೆ ನೀವೆಲ್ಲರಿಗೂ ತಿಳಿದಿರುವಂತಹ ಅವರು ಸಂಸ್ಕೃತ, kannada ಮಹತ್ತರವಾದಂತಹ ದೊಡ್ಡ ಘನ ವಿದ್ವಾಂಸರಾಗಿ ಅನೇಕ ಕೃತಿಗಳನ್ನು ಕೊಟ್ಟಂತಹ ಬಹುದೊಡ್ಡ ಖ್ಯಾತಿ ಪೂಜ್ಯ ಅರಮನೆ ಪಂಚಗವಿ ಮಹಾಸ್ವಾಮಿಗಳವರಿಗೆ ಸಲ್ಲುವಂತಹದ್ದು. ಆನಂತರದ ಒಂದು ಪರಂಪರೆಯ ಖ್ಯಾತಿ ಯಾರಿಗಾದರೂ ಇದೆ ಅಂತಂದರೆ ಅದು ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರಿಗೆ ಇರುವಂತಹದ್ದು. ಅದರಲ್ಲಿ ಅದರಲ್ಲಿ ಎರಡನೇ ಮಾತೇ ಇಲ್ಲ ಅನ್ನುವ ಹಾಗೆ ಪೂಜ್ಯ ಶ್ರೀಗಳವರು ಅಂತಹ ಒಂದು ಶ್ರೇಷ್ಠತೆಯ ವಿದ್ವಾಂಸತೆಯನ್ನು ಗಳಿಸಿ ಇವತ್ತು ನಾಡಿಗೆ ಅದ್ಭುತವಾದಂಥ ಕೊಡುಗೆಯನ್ನು ಪೂಜ್ಯ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರು ಕೊಟ್ಕೊಂಡು ಬಂದಿರುವಂತಹದ್ದು ತಮ್ಮೆಲ್ಲರಿಗೆ ತಿಳಿದಿರುವಂತಹ ಸಂಗತಿ. ಇವತ್ತು ನಮಗೆ ಶಿವಬಸವ ಮಹಾಸ್ವಾಮಿಗಳವರು ನಮ್ಮ ಮುಂದೆ ಇಲ್ಲ. ಅದು ಭೌತಿಕ ಶರೀರ ನಮ್ಮ ಮುಂದೆ ಇಲ್ಲದೆ ಹೋದರೂ ಕೂಡ ಅವರು ಕೊಟ್ಟಿರುವಂತಹ ಜಂಗಮ ಸ್ವರೂಪವಾಗಿರುವಂತಹ ಜ್ಞಾನ ಪ್ರಸಾದ ಯಾವತ್ತೂ ನಮ್ಮ ಮುಂದೆ ಇರುವಂತಹದ್ದು. ಅದಕ್ಕಿಂತ ಹೆಚ್ಚಾಗಿ ಅವರು ಹಚ್ಚಿದಂತಹ ಒಂದು ಜ್ಯೋತಿ ಮತ್ತಷ್ಟು ಪ್ರಜ್ವಲವಾಗಿ ಬೆಳೀತಾ ಇದೆ ಇರುವಂತಹದ್ದೇ ಶರಶ್ಚಂದ್ರ ಮಹಾಸ್ವಾಮಿಗಳವರು. ಅವರು ಈ ರೂಪದಲ್ಲಿ ನಮಗೆ ಯಾವತ್ತು ಇದ್ದಾರೆ ಎನ್ನುವಂಥ ಭಾವನೆ ಅವ್ರನ್ನ ನೋಡಿದಾಗ, ಶಿವಬಸವ ಸ್ವಾಮಿಗಳವ್ರನ್ನ ನೋಡಿದಷ್ಟೇ ನಮಗೆ ಪ್ರೀತಿ ವಿಶ್ವಾಸವನ್ನ ಶರಶ್ಚಂದ್ರ ಮಹಾಸ್ವಾಮಿಗಳವರಲ್ಲೂ ಕೂಡ ಕಾಣೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅವರು ಕೂಡ ತಮ್ಮ ಆ ಗುರುಗಳ ಪರಂಪರೆಯನ್ನ ಯಾವತ್ತೂ ಅದು ನೂರು ಪಟ್ಟು ಹೆಚ್ಚಿಸುವಂಥ ಕೆಲಸವನ್ನ ನಿರಂತರವಾಗಿ ಶರಶ್ಚಂದ್ರ ಮಹಾಸ್ವಾಮಿಗಳವರು ಮಾಡಿಕೊಂಡು ಬಂದಿದ್ದಾರೆ. ಅವರ ಮಾತುಗಳನ್ನು ನೀವು ಕೇಳಿದಂತಹ ಅವರು ಅವ್ರಿಗೆ ಎಷ್ಟು ಮುಜುಗರ ಆಗಿದೆ ಅಂತಂದ್ರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಾಲೂರು ಮಠ ಸ್ವಾಮಿಗಳು ಹೇಳ್ತಾ ಇದ್ರು, ಫಸ್ಟ್ನೇ ಮೀಟಿಂಗ್ ಬಂದಾಗಲೇ ಹೇಳ್ತಾ ಇದ್ರು, ಮೊದಲನೇ ಮೀಟಿಂಗ್ ಸೇರ್ತಾ ಇದೆ ಬುದ್ಧಿ, ಇವರಿಗೆ ರಜತ ಮಹೋತ್ಸವ ಮಾಡಬೇಕು, ಈ ಕಾರ್ಯಕ್ರಮ ಎಲ್ಲ ಮೀಟಿಂಗ್ ಮಾಡ್ತಾ ಇದ್ದೀವಿ ಅಂತ, ಒಳ್ಳೆ ಕಣ್ರಿ ಮಾಡಬೇಕು ಅಂತ ಹೇಳಿದಾಗ, ಆದರೆ ಅವ್ರನ್ನ ಒಪ್ಸೋದೇ ತುಂಬ ಕಷ್ಟ ಇದೆ ಎನ್ನುವ ಮಾತನ್ನು ಅವ್ರು ಹೇಳ್ತಾ ಇದ್ರು. ಆದರೂ ಕೂಡ ಅವರೆಲ್ಲರ ಪ್ರೀತಿಗೆ ಅವರು ಹೋಗೊಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ರಜತ ಮಹೋತ್ಸವದ ಭಕ್ತಿಯನ್ನು ಸ್ವೀಕಾರ ಮಾಡಿದ್ರಲ್ಲ, ನಿಮ್ಮ ಪುಣ್ಯ ಅಂತೇಳಿ ಭಾವಿಸ್ಬೇಕಾಗಿರುವುದು, ನಿಮ್ಮ ಭಕ್ತಿಯೇ ಅದು ಕಾರಣವಾಗಿರುವಂತಹದ್ದು.
ನಿಜವಾಗ್ಲೂ ಕೂಡ ಅವರು ಇದನ್ನು ಯಾವುದು ಬಯಸುವಂತಹವರಲ್ಲವೇ ಅಲ್ಲ. ಅವರು ಇದರಿಂದ ಯಾವತ್ತೂ ದೂರ ಇರುವಂತಹವರು. ಹೊಗಳಿಕೆ ನಿಮ್ಮ ಇವೆಲ್ಲವನ್ನೂ ಕೂಡ ದೂರ ಇರಿಸಿ ತಮ್ಮ ಕಾರ್ಯ ಆಯಿತು, ತಮ್ಮ ಸೇವೆ ಆಯಿತು, ಇಷ್ಟಕ್ಕಾಗಿ ಅವರು ತಮ್ಮ ಸೀಮಿತವಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಂತಹ ಅವರು. ಇಲ್ಲಿ ಮಾತನಾಡ್ತಾ ಕನಕ ಪಕ್ಷಿಗಳವರು ಹೇಳಿದ್ರು, ನೀವೇನಾದರೂ ಇಮ್ಮಡಿ ಶಿವಬಸವ ಸ್ವಾಮಿಗಳವರು ಮಠದಲ್ಲಿದ್ದ ನೋಡಬೇಕು ಅಂತ ಹೋದರೆ ಅವರು ಕಾಣ್ತಾ ಇರಲಿಲ್ಲ, ಬರೀ ಪುಸ್ತಕಗಳೇ ಕಾಣ್ತಾ ಇರ್ತಿದ್ದವು. ಅವರ ಪುಸ್ತಕದೊಳಗೆ ಇರ್ತಿದ್ದಾರೆ ಹೊರತು ಪುಸ್ತಕದ ಹಿಂದೆ ಅವರು ಕುಳಿತಿದ್ರು. ಆದರೆ ಅವರ ಮುಂದೆ ಪುಸ್ತಕಗಳು ತುಂಬ ಅವರು ಇರ್ತಿದ್ರು. ಅವರು ಯಾವಾಗಲೂ ಕೂಡ ಪುಸ್ತಕದ ಮಧ್ಯೆ, ಜ್ಞಾನದ ಮಧ್ಯೆಯೇ ಅವರಿದ್ದಂತಹ ಅವರು. ಅವ್ರ ಕೊನೆಗಾಲದಲ್ಲೂ ಕೂಡ ಅವರಿಗೆ ಪಾರ್ಕಿನ್ಸನ್ ಕಾಯಿಲೆ ಇತ್ತು. ಅವರಿಗೆ ಯಾವಾಗಲೂ ಕೂಡ ಕೈ ನಡುಗ್ತಾ ಇತ್ತು ಒಂದೊಂದು ಸಾರಿ. ಆ ನಡುವಿನ ಕೈಯಲ್ಲಿ ಅವ್ರು ಏನು ಇಟ್ಕೊಂತ ಇದ್ರು ಅಂದ್ರೆ ಬರೀ ಪುಸ್ತಕನೇ ಹಿಡ್ಕೊಳ್ತಾ ಇದ್ರು, ಪೆನ್ನೇ ಹಿಡ್ಕೊಳ್ತಾ ಇದ್ರು. ಯಾರ ಕರೆದುಬಿಟ್ಟು ಆ ಪುಸ್ತಕ ತಗೊಂಬನ್ನಿ ಅಂತ ಹೇಳ್ಬಿಟ್ಟು ಇಂಥ ಪೇಜ್ನಲ್ಲಿ ಇದೇ ಇದೆ ತೆಗೀರಿ ಅಂತೇಳಿ ಅದನ್ನು ಗುರುತಿಸ್ಕೊಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅವರಿಗೆ ದೇಹದಲ್ಲಿ ಕಸುವಿಲ್ಲದೆ ಹೋದರೂ ಕೂಡ, ದೇಹದಲ್ಲಿ ಶಕ್ತಿ ಇಲ್ಲದೆ ಹೋದರೂ ಕೂಡ ಅವರ ಮನಸ್ಸಿನಲ್ಲಿ ಆ ಶಕ್ತಿ ಯಾವತ್ತೂ ಕುಂದಿರಲಿಲ್ಲ ಅವರಿಗೆ. ಆ ಮನಸ್ಸು ಯಾವತ್ತೂ ಕೂಡ ಆ ಒಂದು ಸಾಹಿತ್ಯಿಕವಾದ ಚಿಂತನೆಗಳನ್ನೇ ತಮ್ಮ ಬದುಕಿನಲ್ಲಿ ಯಾವತ್ತು ಅಳವಡಿಸ್ಕೊಂಡು ಬರುವಂಥ ಕೆಲಸವನ್ನ ಅವರು ಮಾಡಿಕೊಂಡು ಬಂದಂತಹ ಅವರು. ಇವತ್ತು ಶಿವಬಸವ ಮಹಾಸ್ವಾಮಿಗಳವರು ಒಂದು ವಚನ ಇದೆ, ಉಪ್ಪು ನೀರಲ್ಲಿ ಹುಟ್ಟಿತ್ತು, ವಾರಿಕಲ್ಲು ನೀರಲ್ಲಿ ಹುಟ್ಟಿತ್ತು, ಮುತ್ತು ನೀರಲ್ಲಿ ಹುಟ್ಟಿತ್ತು. ಉಪ್ಪು ಕರಗಿತ್ತು, ವಾರಿಕಲ್ಲು ಕರಗಿತ್ತು, ಆದರೆ ಮುತ್ತು ಕರಗಿದನಾರೋ ಕಂಡವರಿಲ್ಲ. ಹಾಗೆ ಶಿವಬಸವ ಮಹಾಸ್ವಾಮಿಗಳವರು ಕರಗಿದವರಲ್ಲ, ಅವರು ಮುತ್ತಾಗಿ ಯಾವತ್ತೂ ಉಳಿದುಕೊಂಡು ಬಂದಿರುವಂತಹ ಅವರು. ಅವರು ಸಾಹಿತ್ಯ ಲೋಕದಲ್ಲಿ ಮುತ್ತಾಗಿ ಚಿರಸ್ಥಾಯಿಯಾಗಿ ಉಳಿದಂತಹ ಅವರು. ಅವರ ಸತ್ವದ ನಿಲುವು, ತತ್ವದ ನಿಲುವು, ಸತ್ಯದ ನಿಲುವು ಯಾವತ್ತೂ ಕೂಡ ಪೂಜ್ಯ ಶಿವ ಶಿವ ನಮ್ಮ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರು ಶಾಶ್ವತವಾಗಿ ಉಳಿದಿರುವಂತಹ ಬಹುದೊಡ್ಡ ಕಾರ್ಯವನ್ನು ಅವರು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಅವರ ಒಂದು ಜಯಂತಿಯ ಕಾರ್ಯಕ್ರಮದ ಜೊತೆಯಲ್ಲಿ ನಮ್ಮ ಶರಶ್ಚನ ಮಹಾಸ್ವಾಮಿಗಳವರ ಇಪ್ಪತ್ತೈದನೆಯ ರಜತ ಮಹೋತ್ಸವ ಅವರ ಪಟ್ಟಾಧಿಕಾರವಾಗಿ ಬಹುಶಃ ಇಪ್ಪತ್ತೈದು ವರ್ಷದಲ್ಲಿ ಇಷ್ಟೊಂದು ದೊಡ್ಡ ಸಾಧನೆ ಮಾಡಿದಂಥ ಒಬ್ಬರು ಸ್ವಾಮಿಗಳು ಅಂದರೆ ನಮ್ಮ ಶರಶ್ಚನ ಸ್ವಾಮಿಗಳು ಅಂತ ನಾವು ಹೇಳ್ಕೊಳ್ಬೇಕಾಗಿರುವಂಥದ್ದು, ಹೆಮ್ಮೆಯಿಂದ ಹೇಳಬೇಕಾಗಿರುವಂಥದ್ದು. ಅವರ ಗುರುಗಳಷ್ಟೇ ಎತ್ತರಕ್ಕೆ ಬೆಳೆದು ಅಷ್ಟೇ ಕೃತಿಗಳನ್ನು ಕೊಡುವಂತಹ ಸಾಧನೆಯನ್ನು ಮಾಡಿದಾರಲ್ಲ, ಅದು ನಾವೆಲ್ಲ ಹೆಮ್ಮೆ ಪಡಬೇಕಾಗಿರುವಂತಹದ್ದು, ಅಭಿಮಾನ ಪಡಬೇಕಾಗಿರುವಂತಹದ್ದು. ಇವತ್ತು ಕೂಡ ಅವರ ರಜತ ಮಹೋತ್ಸವ ಅನ್ನೋದೊಂದು ನೆಪ, ಆದರೆ ಕೃತಿಗಳನ್ನು ಬಿಡುಗಡೆ ಮಾಡುವಂತಹದ್ದೇ ಮುಖ್ಯ ಅಂತೇಳಿ ಭಾವಿಸಿ ಇವತ್ತು ಅವರು ಸಂಗ್ರಹ ಮಾಡಿರುವಂತಹ ಮಿಲಿಂದ ಪ್ರಶ್ನೆ ಬಹಳ ಪ್ರಾಚೀನವಾಗಿರುವಂತಹ ಗ್ರಂಥವನ್ನು, ಅದನ್ನು ಹಿಂದೆ ಒಂದು ಸಣ್ಣ ಪುಸ್ತಕ ಬಂದಿದೆ ಹಿಂದೆ ನಾವು ನೋಡಿದ ಹಾಗೆ, ಆದರೆ ಒಂದು ಉದ್ಗ್ರಂಥವನ್ನೇ ಇವತ್ತು ರಚನೆ ಮಾಡಿ ಅದನ್ನು ಬಿಡುಗಡೆಗೊಳಿಸುವಂಥ ಕೆಲಸವನ್ನು ಮಾಡಿರುವಂತಹವರು. ಅದರ ಬಗ್ಗೆ ನಮ್ಮ ಮಲ್ಲೇಪುರ ವೆಂಕಟೇಶ್ ಅವರು ಅದರ ಬಗ್ಗೆ ತಿಳಿಸಿರುವಂತಹವರು, ಅನೇಕ ಕೃತಿಗಳನ್ನು ಪೂಜ್ಯ ಶ್ರೀಗಳವರು ಅದರ ಬಗ್ಗೆ ತಿಳಿಸಿದ್ದಾರೆ. ಅದರ ಬಗ್ಗೆ ಹೆಚ್ಚು ಹೇಳುವಂತಹ ಅಗತ್ಯ ಇಲ್ಲ. ಇದು ಶ್ರೀಮಠದಲ್ಲಿ ಅನೇಕ ಆಶ್ರಯವನ್ನು ಕೊಟ್ಕೊಂಡು ಬಂದಿದೆ. ಬಹುಶಃ ಹಳೆ ವಿದ್ಯಾರ್ಥಿಗಳು ಯಾವತ್ತೂ ಕೂಡ ಈ ಮಠವನ್ನು ಮರ್ತಿಲ್ಲ ಅನ್ನೋದಕ್ಕೆ ನೀವು ಇಷ್ಟೊಂದು ಭಕ್ತಿಯಿಂದ ನಡ್ಕೊಂಡಿದ್ದೀರಲ್ಲ, ಅದು ಯಾವತ್ತು ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ನೀವು ಸುಭಾಷಿತರೊಂದಿದೆ, ಪ್ರಥಮ ವಯಸ್ಸಿ ಪೀತಂ ತೋಯಮಲ್ಪಂ ಸ್ಮರಂತಹ ಅನ್ನುವಂತಹ ಮಾತಿದೆ. ಒಂದು ನಾವು ತೆಂಗಿನ ಮರ ಬೆಳೆಸಬೇಕಾದ್ರೆ ಯಾವುದೋ ಒಂದು ಸ್ವಲ್ಪ ನೀರು ಹಾಕ್ತೀವಿ, ಆದರೆ ಅದು ಬೆಳೆದ ಮೇಲೆ ಅದೇನು ಕೊಡ್ತದಪ್ಪ ಅಂದರೆ ನಮಗೆ ಅಮೃತೋಪವಾದಂಥ ಫಲವನ್ನು ಯಾವತ್ತೂ ಕೊಟ್ಕೊಂಡು ಬರುವಂಥ ಕೆಲಸ ಮಾಡ್ತದೆ. ಯಾವುದೇ ಮಟ್ಟದ ಹಳೆಯ ವಿದ್ಯಾರ್ಥಿಗಳು ಅಂದರೆ ಆ ಒಂದು ತೆಂಗಿನ ಮರದಂತೆ ಯಾವತ್ತೂ ಕೂಡ ತಮ್ಮನ್ನು ತಾವು ಅರ್ಪಿಸಿಕೊಂಡು ಸೇವೆಗೆ ತಮ್ಮನ್ನು ತೊಡಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಹಾಗೂ ಕುಂದೂರು ಮಠದ ಆ ವಿದ್ಯಾರ್ಥಿ ನಿಲಯದಲ್ಲಿ, ಪ್ರಭುದೇವ ವಿದ್ಯಾರ್ಥಿ ನಿಲಯದಲ್ಲಿ ಬೆಳೆದಂತಹ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಗುರು ಇರ್ಬೋದು, ನಟೇಶ್ ಇರ್ಬೋದು, ಮಂಜು ಮತ್ತಿತರೆಲ್ಲರೂ ಕೂಡ ಬಹಳ ಸಡಗರದಿಂದ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಇವತ್ತು ಗ್ರಂಥಾಲಯದ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಅವರಿಗೆ ಆ ಮುಜುಗರ, ಅವರಿಗೆ ಅಷ್ಟೊಂದು ಹೂವು ಪುಷ್ಪ, ಅವರಿಗೆ ಕಿರೀಟ ಅದ್ಯಾವುದೂ ಬೇಕಾಗಿಲ್ಲ ಅವರಿಗೆ. ಆದರೆ ನೀವೆಲ್ಲ ಅವರಿಗೆ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿದ್ದೀರಲ್ಲ, ಅದಕ್ಕಿಂತ ದೊಡ್ಡ ಉತ್ಸವ ಯಾವುದೂ ಕೂಡ ಅವರಿಗೆ ಬೇಕಾಗಿಲ್ಲದೆ ಇರುವಂತಹದ್ದು. ಇವತ್ತಿನ ಹಳೆ ವಿದ್ಯಾರ್ಥಿಗಳ ಮೇಲೆ ಜವಾಬ್ದಾರಿ ಇದೆ. ಶ್ರೀಗಳವರು ಹೇಳಿದಾಗೆ ಅವ್ರ ಜ್ಞಾನದಲ್ಲಿ ಬಹಳ ಬುದ್ಧಿವಂತರು, ವ್ಯವಹಾರದಲ್ಲಿ ಏನೂ ಇಲ್ಲ, ಅವ್ರಿಗೆ ಬೇಕಾಗೇ ಇಲ್ಲ ಅವರಿಗೆ. ಏಕೆಂದರೆ ಅವರು ಜ್ಞಾನವೇ ತಮ್ಮ ಆಸ್ತಿಯನ್ನ ಇಟ್ಕೊಂಡಂತಹವರು. ಅಲ್ಲಮಪ್ರಭು ಹೇಳಿದಾಗೆ ನಿನ್ನೊಂಬಡೆ ಎಂಬುದು ಜ್ಞಾನರತ್ನ, ಅಂತಪ್ಪ ದಿವ್ಯ ರತ್ನವನ್ನು ಅಲಂಕರಿಸಿ ಆದರೆ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ ಗುಹೇಶ್ವರ ಅನ್ನುವಾಗೆ ಅವರು ಆ ಕಡೆಗೆ ಯಾವತ್ತು ಜ್ಞಾನ ಇರೋದ್ರಿಂದ ಮಠದ ವ್ಯವಹಾರ ನಡೆಯಬೇಕು ಅಂದರೆ ನೀವೆಲ್ಲರೂ ಮುಂದೆ ನಿಂತು ಅವನ್ನು ನಡೆಸಿಕೊಟ್ಟಾಗ ಮಾತ್ರ ಅವು ಬೆಳವಣಿಗೆ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಏನಿಲ್ಲ ಇವತ್ತು ಗ್ರಂಥಾಲಯದ ಶಂಕುಸ್ಥಾಪನೆಯಾಗಿದೆ, ಅದು ಯಾವತ್ತೂ ಕೂಡ ಜೀವಂತವಾಗಿರುವಂತಹದ್ದು. ಗ್ರಂಥಾಲಯಗಳು ಇವತ್ತು ಯಾವತ್ತೂ ಕೂಡ ನಮ್ಮನ್ನು ಯಾವತ್ತೂ ಜ್ಞಾನದ ಕಡೆಗೆ ಕೊಂಡೊಯ್ಯುವಂತಹ ಒಂದು ಕೇಂದ್ರಗಳಾಗಿರುವಂತಹದ್ದು. ಅದರ ಒಂದು ನಿರ್ಮಾಣವನ್ನು ಆದಷ್ಟು ಬೇಗ ನೀವೆಲ್ಲ ಸೇರಿ ಅದನ್ನು ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡುವಂತಹ ದೊಡ್ಡ ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡಲಿ. ಹಾಗೆ ವಿದ್ಯಾರ್ಥಿ ನಿಲಯವನ್ನು ಕೂಡ ಕಟ್ಟುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಲಿ. ಯಾಕೆಂದರೆ ಒಳ್ಳೊಳ್ಳೆ ಸ್ಥಾನದಲ್ಲಿ ನೀವಿದ್ದೀರಿ, ನೀವೆಲ್ಲ ಎತ್ತರಕ್ಕೆ ಬೆಳೆದಿದ್ದೀರಿ. ಈ ಮಠ ಎಷ್ಟೊಂದು ನಿಮಗೆ ಆ ಬದುಕಿಗೆ ಬೆಳಕನ್ನು ಕೊಟ್ಟಿರುವಂತಹ ಮಠ, ಪೂಜ್ಯ ಶ್ರೀಗಳವರು ನಿಮ್ಮ ಮಾರ್ಗದರ್ಶನವನ್ನು ಮಾಡಿರುವಂತಹ ಅವರು. ಅಂತಹ ಹಿನ್ನೆಲೆಯಲ್ಲಿ ಇವತ್ತು ಹಳೆಯ ವಿದ್ಯಾರ್ಥಿಗಳು ಇವತ್ತೆಲ್ಲ ಒಟ್ಟಾಗಿ ಸೇರಿ ಇವತ್ತು ಒಂದು ವೆಬ್ಸೈಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಆ ಮೂಲಕ ನೀವೆಲ್ಲೆಲ್ಲಿದ್ದೀರಿ ಎಲ್ಲರೂ ಒಟ್ಟಾಗಿ ಸೇರಿ ಈ ಮಠದ ಬೆಳವಣಿಗೆಗೆ ತಮ್ಮ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ನಿರಂತರವಾಗಿ ನೀವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಸ್ತಾ, ಇವತ್ತು ವಿಶೇಷವಾಗಿ ಮೂರರ ಸಂಗಮ ಅಂತ ಹೇಳಬೇಕಾಗಿದೆ. ಒಂದು ಇಮ್ಮಡಿ ಶಿವಬಸವ ಸ್ವಾಮಿಯವರ ಭಕ್ತಿಯ ಒಂದು ಪ್ರತೀಕವಾಗಿ ಅವರ ಸ್ಮರಣೆ, ಎರಡನೇದು ಒಂದು ಅಭಿಮಾನ. ನಮ್ಮ ಪೂಜ್ಯ ಶರತ್ಚಂದ್ರ ಸ್ವಾಮಿಗಳವರು ಇಪ್ಪತ್ತೈದು ವರ್ಷಗಳ ಒಂದು ಪಟ್ಟಾಧಿಕಾರವನ್ನು ಮುಗಿಸಿದ್ದಾರೆ ಅಂತೇಳಿ ಅವರಿಗೆ ಅಭಿಮಾನದ ಪ್ರೀತಿಯನ್ನು ಹರಿಸುವಂತಹದ್ದು. ಮೂರನೆಯದು ನಮ್ಮ ಹಳೆಯ ವಿದ್ಯಾರ್ಥಿಗಳೆಲ್ಲ ಕೃತಜ್ಞತಾ ಭಾವದಿಂದ ಇದರಲ್ಲಿ ಭಾಗವಹಿಸಿ ತಮ್ಮದೇ ಆದಂತಹ ಒಂದು ಸೇವಾ ಕಾರ್ಯವನ್ನು ಇಲ್ಲಿ ನೆರವೇರಿಸ್ತಾ ಇರುವಂತಹ ಮಂಗಳ ಕಾರ್ಯಕ್ರಮವನ್ನು ನೆರವೇರಿಸಿರುವಂತಹದ್ದು ಬಹಳ ಅರ್ಥಪೂರ್ಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮತ್ತೊಂದು ಮಾತನ್ನು ಸ್ಮರಿಸ್ಕೊಳ್ಬೇಕು. ಇವತ್ತು ಇಮ್ಮಡಿ ಶಿವಬಸವ ಸ್ವಾಮಿಗಳವರಿಗೆ ರಾಜೇಂದ್ರ ಸ್ವಾಮಿಗಳವರು ಬಹಳ ಆಶ್ರಯವನ್ನು ಕೊಟ್ಕೊಂಡು ಬಂದಂತಹ ಅವರು. ಅವ್ರು ಯಾವತ್ತೂ ಕೂಡ ಅವ್ರ ಜೊತೆಯಲ್ಲಿ ಇರ್ತಾ ಇದ್ರು. ಅವರೆಲ್ಲೇ ಹೋಗಲಿ, ಯಾವುದ್ರಲ್ಲೂ ಕೂಡ ಅವರು ವಿದೇಶಕ್ಕೆ ಹೋದರೂ ಕೂಡ ಶಿವಬಸವ ಸ್ವಾಮಿಗಳವ್ರ ಜೊತೆಯಲ್ಲಿ ಇದ್ದಂತಹ ಅವರು. ಆ ಒಂದು ಆಶೀರ್ವಾದ ಅವರ ಮೇಲಿತ್ತು. ಅದೇ ರೀತಿಯ ಅದಕ್ಕಿಂತ ಹೆಚ್ಚಿನ ಆಶೀರ್ವಾದ ನಮ್ಮ ಶರಶ್ಚಂದ್ರ ಸ್ವಾಮಿಗಳವರಿಗೆ ನಮ್ಮ ಶಿವರಾತ್ರಿ ದೇಶಿಕನ ಮಹಾಸ್ವಾಮಿಗಳವರ ಆಶೀರ್ವಾದ ಅವರ ಮೇಲೆ ಸದಾ ಇರುವಂತಹದ್ದು. ಅದನ್ನ ನಾವೆತ್ತು ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಪೂಜ್ಯರು ಕೂಡ ಅದೇ ಮಾತೃ ವಾತ್ಸಲ್ಯವನ್ನು ಇಟ್ಕೊಂಡು ಅವರ ಮೇಲೆ ಅಷ್ಟೇ ಅಲ್ಲ, ಎಲ್ಲ ಪೂಜ್ಯರ ಮೇಲೂ ಕೂಡ ಅದೇ ಒಂದು ಪ್ರೀತಿಯ ಮಾತೃ ವಾತ್ಸಲ್ಯವನ್ನ ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಯಾವತ್ತೂ ನಮಗೆ ಹರಸ್ತಾ ಇರುವಂತಹವರು. ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ ಯಾವತ್ತೂ ಕೂಡ ಅವರ ಮೇಲೆ ಇರುವಂತಹದ್ದು. ವಿದ್ವಾಂಸರೆಲ್ಲರೂ ಕೂಡ ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಇವತ್ತು ತಿಳಿಸಿರುವಂತಹ ಅವರು, ಅಂತಹ ಒಂದು ಮೆಚ್ಚುಗೆಗೆ ಪಾತ್ರ ಆಗಿರುವಂತಹವರು ನಮ್ಮ ಶರಶ್ಚಂದ್ರ ಸ್ವಾಮಿಗಳವರು ಅಂತೇಳಿ ಅವರನ್ನು ನೀವು ಚಂದ್ರ ಎಷ್ಟು ಅನ್ನುವಂತಹ ಹೊಗಳಿಕೆಯ ಮಾತನ್ನು ಹೇಳ್ತಾ ಇದ್ದೀರಿ ನೀವೆಲ್ಲ. ನಾನು ಯಾವುದೋ ಒಂದು ಸುಭಾಷಿತ ಓದ್ತಿದ್ದೆ, ಚಂದ್ರನ ಕಷ್ಟ ಅವನಿಗೆ ಗೊತ್ತು ಅಂತ ಹೇಳಿ. ಚಂದ್ರ ಮೇಲೆ ಅವನೇ ಅಂತ ಹೇಳ್ತಾನೆ, ಆದರೆ ಅವನ ಅವನ ಚಂದ್ರದ ಸೂರ್ಯನ ಇಟ್ಕೊಂಡ್ಬಿಟ್ಟು ಆ ಬಿಸಿ ಗೊತ್ತಾಗ್ತಾ ಇಲ್ವ ನಮಗೆ. ಚಂದ್ರನ ನಾವು ತಂಪೆ ನೋಡ್ತೀವಿ ಹೊರತು ಬಿಸಿ ಯಾರಿಗೂ ಕಾಣ್ತಾ ಇರೋದಿಲ್ಲ ಅಂತ ಹೇಳಿ. ಹಾಗೆ ಶರಶ್ಚಂದ್ರ ನೋಡೋ ಕಷ್ಟ ಅವರಿಗೆ ಗೊತ್ತಿರುವಂತಹದ್ದು, ಆದರೆ ಬೇರೆ ಅವ್ರ ಸಂತೋಷ ಅನ್ನುವಂಥದ್ದನ್ನು ನಾವು ಹಂಚ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ವಿದ್ವಾನೇವ ವಿಜಾನಾತಿ ವಿದ್ವಜ್ಜನ ಪರಿಶ್ರಮ ಅನ್ನುವಂತಹ ಮಾತಿದೆ. ವಿದ್ವಾಂಸರ ಕಷ್ಟ ವಿದ್ವಾಂಸರಿಗೆ ಅರ್ಥ ಆಗುವಂತಹದ್ದು. ಹಾಗೆ ಇಲ್ಲ ವಿದ್ವಾಂಸರುಗಳು ಕೂಡ ಅವರ ಜೊತೆಯಲ್ಲಿ ಯಾವತ್ತೂ ಕೂಡ ಅವರ ಕೈಜೋಡಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂತಹದ್ದು ಬಹಳ ಸಂತೋಷ ಸಂಗತಿ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕುಂದೂರು ಮಠದ ಭಕ್ತರು ಬೇರೆ ಅಲ್ಲ, ಸುತ್ತೂರು ಮಠದ ಭಕ್ತರು ಬೇರೆ ಅಲ್ಲ. ಇಲ್ಲಿ ನನಗನ್ನಿಸ್ತಾ ಇದೆ ಬಂದಿರುವಂತಹವರೆಲ್ಲರೂ ಕೂಡ ಸುತ್ತೂರು ಮಠಕ್ಕೂ ಭಕ್ತರು, ಕುಂದೂರು ಮಠಕ್ಕೆ ಭಕ್ತರಾಗಿರುವಂತಹವರು. ಅವ್ರು ಹೇಳಿದಾಗೆ ಪೂಜ್ಯರು ಎಂತಹ ಮಾತೃವಾತ್ಸಲ್ಯ ಅಂದರೆ, ಅವರು ಚಾಮರಾಜನಗರ ಪೇಟೆಯಲ್ಲಿ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಅವರು ಉಪ ಪ್ರಾಧ್ಯಾಪಕರಾಗಿ ಬಂದಾಗ ಎಲ್ಲಿ ಉಳ್ಕೋತೀರಿ ಅಂತ ಪ್ರಶ್ನೆ ಮಾಡಿದಾಗ, ಈಗ ಒಂದು ಮನೆ ಮಾಡ್ತೀನಿ ಅಂತ ಯಾಕೆ ಮಾಡ್ತೀರಿ, ನಮ್ಮ ಮಠದಲ್ಲೇ ಅವ್ರನ್ನ ಇರಬೇಕು ಅನ್ನುವಂತಹ ಮಾತೃವಾತ್ಸಲ್ಯವನ್ನು ಹೇಳಿದ್ರಲ್ಲ. ಆಗ ಅವ್ರು ಹೇಳಿದಾಗ ಅದು ಬೇರೆ ಇದು ಬೇರೆನೇ ಪ್ರಶ್ನೆ ಇಲ್ಲ ಅಂತ ಹೇಳಿ. ಹಂಗಾರೆ ಕುದೂರು ಮಠ ಬೇರೆ ಅಲ್ಲ, ಸುತ್ತೂರು ಮಠ ಬೇರೆ ಅಲ್ಲ, ಸಿದ್ಧಗಂಗಾ ಮಠನೂ ಬೇರೆ ಅಲ್ಲ. ಅದೇ ರೀತಿಯಲ್ಲಿ ಭಕ್ತರು ಕೂಡ ಬೇರೆ ಅಲ್ಲ, ನೀವು ಕೂಡ ಸುತ್ತೂರು ಮಠಕ್ಕೂ ಭಕ್ತರು, ಕುಂದೂರು ಮಠಕ್ಕೂ ಭಕ್ತರಾಗಿರುವಂತಹವರು. ಈ ಮಠಗಳ ಪ್ರೀತಿ ವಿಶ್ವಾಸ ನಿಮ್ಮೆಲ್ಲರ ಒಂದು ಅಭಿಮಾನದಿಂದ ಯಾವತ್ತೂ ಕೂಡ ಬೆಳವಣಿಗೆಯನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಗದಗಿನಿಂದ ಪೂಜ್ಯ ಶ್ರೀಗಳವರು ಆಗಮಿಸಿರುವಂತಹ ಅವರು, ಅವರಿಗೂ ಸುತ್ತೂರು ಮಠಕ್ಕೂ ಬಹಳ ಅವಿನಾಭಾವ ಸಂಬಂಧ ಇರುವಂತಹದ್ದು. ಅವರು ಶರಣ ಸಾಹಿತ್ಯ ಪರಿಷತ್ತಿನ ಗೌರವ ಅಧ್ಯಕ್ಷರಾಗಿ ಯಾವತ್ತೂ ಕಾರ್ಯವನ್ನು ನಿರ್ವಹಿಸಿ ಲಿಂಗಾಯತ ಧರ್ಮದ ಪ್ರಚಾರಕ್ಕಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಳ್ತಾ ಇರುವಂತಹ ದೊಡ್ಡ ಸೇವಾ ಕಾರ್ಯವನ್ನು ಅವರು ಮಾಡ್ತಾ ಇರುವಂತಹ ಅವರು ಪೂಜ್ಯ ಶ್ರೀಗಳವರು ಕೂಡ ಬಹಳ ದೂರದಿಂದ ಆಗಮಿಸಿ ಅನೇಕ ಮೌಲಿಕವಾದ ಮಾತುಗಳನ್ನು ನಿಮಗೆ ತಿಳಿಸಿದ್ದಾರೆ. ಇವತ್ತು ಜೊತೆಗೆ ನಮ್ಮ ಚನ್ನಬಸವ ಸ್ವಾಮಿಗಳವರು ಈ ಮಠದ ವೆಬ್ಸೈಟನ್ನು ನಿತಿನ್ರವರು ಇದು ಮಾಡಿರುವಂತಹ ವೆಬ್ಸೈಟನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಪಡ್ಕೊಂಡು ಎಲ್ಲರೂ ಕೂಡ ಹೆಚ್ಚಿನ ಸಂಪರ್ಕವನ್ನು ಹೊಂದಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇದಕ್ಕೆ ಸೇರ್ಪಡೆಯಾಗಲಿ. ಇವತ್ತು ವಿಶೇಷವಾಗಿ ನನ್ನ ಕೈಯಿಂದ ಚಿತ್ರ ಸಂಪುಟವನ್ನು ಬಿಡುಗಡೆ ಮಾಡಿದ್ದಾರೆ. ಬಹುಶಃ ಇದನ್ನು ನೋಡಿದಾಗ ಅವರ ಬಾಲ್ಯದ ಒಂದು ಚಿತ್ರವೂ ಸಿಗ್ತಾ ಇಲ್ಲ ಇದರೊಳಗೆ. ಅವರು ಯಾವ ದೊಡ್ಡವರಾದ ಮೇಲೆ ಮಾತ್ರ, ಅವರು ವಿದ್ವಾಂಸರಾದ ಮೇಲೆ ಮಾತ್ರ ಪುಸ್ತಕ ಸಿಗ್ತಾ ಇದೆ ಹೊರತು ಅವರ ಬಾಲ್ಯದ ಮತ್ತು ಅವರು ಅಭ್ಯಾಸ ಮಾಡುವಂಥ ಸಂದರ್ಭದ ಒಂದು ಚಿತ್ರವೂ ಇದರಲ್ಲಿ ಕಾಣ್ತಾ ಇಲ್ಲ. ರಾಜೇಂದ್ರ ಸ್ವಾಮಿಗಳ ಸಂಪರ್ಕದಲ್ಲಿ ಇರುವಂತಹ ಚಿತ್ರಗಳು, ಶಿವಕುಮಾರ ಮಹಾಸ್ವಾಮಿಗಳವರು, ಸಿದ್ದೇಶ್ವರ ಮಹಾಸ್ವಾಮಿಗಳವರು ಅವರ ಜೊತೆಯಲ್ಲಿರುವಂತಹ ಅನೇಕ ಚಿತ್ರಗಳು ಇದರಲ್ಲಿ ಯಾವತ್ತೂ ಇದೆ. ಏಕೆಂದರೆ ಚಿತ್ರಕ್ಕೆ ಬಹಳ ಬೆಲೆ ಇದೆ. Where words fail, ಪಿಕ್ಚರ್ ಸ್ಪೀಕ್ಸ್ ಅಂತ ಹೇಳ್ತಾರೆ. ಅಂದರೆ ನಮ್ಮ ಪದಗಳು ಎಲ್ಲಿ ಸೋಲ್ತವೋ ಒಂದು ಚಿತ್ರ ಅಲ್ಲಿ ಯಾವತ್ತೂ ಕೂಡ ಅದನ್ನು ತೋರಿಸ್ಕೊಡುವಂಥ ಕೆಲಸವನ್ನು ಮಾಡ್ತದೆ. ಆ ಜೊತೆಗೆ ಸಾವಿರ ಶಬ್ದಗಳು ಹೇಳಿದಷ್ಟು ಒಂದು ಚಿತ್ರ ನಮಗೆ ಯಾವತ್ತೂ ಕೂಡ ಅದು ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡ್ತದೆ. ಅಂತಹ ಅಪೂರ್ವವಾದಂತಹ ಚಿತ್ರಗಳನ್ನು ಇಲ್ಲಿ ಸಂಗ್ರಹ ಮಾಡಿ ಇವತ್ತು ಕೆ ಸಿ ಶಿವಪ್ಪನವರು ಇರ್ಬೋದು, ಮತ್ತಿತರ ಅದಕ್ಕೆ ನಟೇಶ್ ಅವರು ಅವರೆಲ್ಲರೂ ಕೂಡ ಒಂದು ಸಾಹಸದಿಂದಾಗಿ ಇವತ್ತು ಒಂದು ಒಳ್ಳೆಯ ಇಮ್ಮಡಿ ದೀಪ್ತಿ ಎನ್ನುವಂತಹ ಚಿತ್ರ ಸಂಪುಟ ಇಲ್ಲಿ ಬಿಡುಗಡೆಗೊಳ್ಳುವಂತಹದ್ದು. ಆ ದೀಪ್ತಿ ಯಾವತ್ತೂ ಕೂಡ ಬೆಳಕನ್ನು ಕೊಟ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡುವಂಥ ಕೆಲಸ ಮಾಡ್ತಾ ಇರ್ತದೆ. ಅಂತಹ ಒಂದು ಚಿತ್ರ ಸಂಪುಟವನ್ನು ಇವತ್ತು ಶರಶ್ಚಂದ್ರ ಸ್ವಾಮಿಗಳವರ ಸಂಪಾದಕತ್ವದಲ್ಲಿ ಕೆ ಸಿ ಶಿವಪ್ಪನವರು ಮತ್ತಿತರ ಮಾರ್ಗದರ್ಶನದಲ್ಲಿ ಇವತ್ತು ಬಿಡುಗಡೆಗೊಂಡಿರುವಂತಹದ್ದು ಅತ್ಯಂತ ಸಂತೋಷದ ಸಂಗತಿ ಎನ್ನುವಂತಹ ಮಾತನ್ನು ಹೇಳ್ತಾ, ನನಗೆ ಈ ಚಿತ್ರ ಸಂಪುಟ ನೋಡ್ತಿದ್ದಾಗ ಆ ಸಿದ್ದೇಶ್ವರ ಸ್ವಾಮಿಗಳದು ಮತ್ತು ನಮ್ಮ ಇಮ್ಮಡಿ ಶಿವಬಸವ ಸ್ವಾಮಿಗಳವರ ಎರಡು ಚಿತ್ರ ಇದೆ. ಅವರು ಇವರೋ ಅವರ ಇವರೋ ಅಂತ ಅನ್ನಿಸ್ತಾ ಇತ್ತು ನನಗೆ. ಆ ಚಿತ್ರದಲ್ಲಿ ನೋಡ್ತಾ ಇದ್ದಾಗ ಇವರು ಹಾಗೆ ಇದ್ದಾರೆ, ಚಿತ್ರದಲ್ಲೂ ಹಾಗೆ ಇದ್ದಾರೆ, ಹಾಗೆ ಜ್ಞಾನದಲ್ಲೂ ಇಬ್ಬರು ಒಂದೇ ಥರ ಇದ್ರು ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು. ಆ ವಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳವರು, ನಮ್ಮ ತುಂಬ ನಮ್ಮ ಮೈಸೂರಿನ ಕುಂದೂರಿನ ಶಿವಬಸವ ಸ್ವಾಮಿಗಳವರು ಅದೇ ರೀತಿಯ ಒಂದು ಜ್ಞಾನದಲ್ಲಿ ಸಮಾನವಾಗಿರುವಂತೆ ಅವರ ರೂಪದಲ್ಲೂ ಕೂಡ ಅಷ್ಟೇ ಸಮಾನವಾಗಿ ಕಾಣೋದಕ್ಕೆ ಸಾಧ್ಯ ಆಗಿರುವಂಥದ್ದು. ಇಂಥ ಒಳ್ಳೆಯ ಪುಸ್ತಕಗಳಿದೆ. ರಾಜೇಂದ್ರ ಮಹಾಸ್ವಾಮಿಗಳವರು ಅವರ ಜೊತೆಯಲ್ಲಿರುವಂತಹ ಹಳೆಯ ಪುಸ್ತಕ ಚಿತ್ರಗಳು ಇದರಲ್ಲಿ ನಾವು ನೋಡೋದಕ್ಕೆ ಸಾಧ್ಯ. ಸ್ವಾಮಿಗಳು ಕೇಳ್ತಾ ಇದ್ರು ಪೂಜ್ಯ ಶ್ರೀಗಳವರೊಂದಿಗೆ ಆ ಗದ್ದೆ ಮೇಲೆ ನಡ್ಕೊಂಡು ಬರುವಂಥ ಒಂದು ಚಿತ್ರ ಇದೆ, ಇದೆಲ್ಲೇದು ಅಂತ ಅವರಿಗೆ ಗೊತ್ತಿಲ್ಲ, ಶರಶ್ಚಂದ್ರ ಸ್ವಾಮಿಗಳಿಗೆ ಗೊತ್ತಿಲ್ಲ. ಪೂಜ್ಯ ಶ್ರೀಗಳವರು ಸ್ವಲ್ಪ ಕಣ್ಣಾಯಿಸಿ ನೋಡ್ತಾ ಇದ್ರು, ಯಾಕೋ ದೂರದಲ್ಲಿ ಒಂದು ಹೊಳೆ ಕಾಣ್ತಾ ಇತ್ತು ಕಣ್ರಿ, ಇದು ನಮ್ಮ ಸುತ್ತೂರದೇ ಇರಬೇಕು ಅನ್ನುವಂಥ ಮಾತನ್ನ ಪೂಜ್ಯರು ಕೂಡ ಹೇಳ್ತಾ ಇದ್ರು. ಅಂತಹ ಒಂದು ಅಪೂರ್ವವಾದಂತಹ ಚಿತ್ರಗಳು ಇದರಲ್ಲಿ ಇರುವಂತಹದ್ದು. ಇಂತಹ ಮೌಲಿಕವಾದಂತಹ ಗ್ರಂಥಗಳನ್ನೆಲ್ಲ ಇವತ್ತು ಪ್ರಕಟ ಮಾಡುವುದರ ಮೂಲಕ ರಜತ ಮಹೋತ್ಸವ ಅನ್ನೋದೊಂದು ನೆಪ ಅವ್ರಿಗೆ ಯಾವುದೂ ಇಷ್ಟ ಇಲ್ಲ. ಅಯ್ಯ ನೀ ಕೇಳಿದರೆ ಕೇಳು, ಕೇಳದಿದ್ದರೆ ಮಾಡು, ನಾನಿನ್ನ ಹಾಡಿದಲ್ಲದೆ ಸೈರಿಸಲಾರೇನು ಅನ್ನುವ ಅಕ್ಕನ ವಚನದಂತೆ ಅವ್ರು ಕೇಳಲಿ ಬಿಡಲಿ, ನಮ್ಮ ಹಳೆ ವಿದ್ಯಾರ್ಥಿಗಳು, ಅಭಿಮಾನಿಗಳು, ಭಕ್ತರೆಲ್ಲರೂ ಕೂಡ ಅವರಿಗೆ ಆ ಪುಷ್ಪವೃಷ್ಟಿ, ಅವರಿಗೆ ಆ ಒಂದು ರುದ್ರಾಕ್ಷಿಯ ಕಿರೀಟವನ್ನು ಧಾರಣೆ ಮಾಡುವಂತಹ ಕಾರ್ಯವನ್ನು ಮಾಡಿದ್ದಾರೆ. ಆದರೂ ಕೂಡ ಅವರು ಮನಸ್ಸಿಲ್ಲದ ಮನಸ್ಸಿನಿಂದ ನಿಮ್ಮ ಪ್ರೀತಿಗೆ ಹೋಗೊಟ್ಟು ಅದನ್ನೆಲ್ಲ ಸ್ವೀಕಾರ ಮಾಡಿರುವಂತಹ ಅವರು, ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಅವ್ರು ಹೇಳ್ತಾ ಇದ್ರು, ಇಪ್ಪತ್ತೈದು ವರ್ಷ ನನಗೆ ವಯಸ್ಸೇ ಆಗ್ಬಿಡ್ತೇನೋ ಇನ್ನೇನು ಕೊನೆಯ ಕೆಳಮುಖದಿಂದ, ಇನ್ನು ಇನ್ನೂ ವಯಸ್ಸು ಜಾಸ್ತಿ ಆಗ್ತಾ ಇದೆ ನಿಮಗೆ ಅಂತ ನಮ್ಮ ಭಾವನೆ ಇರುವಂತಹದ್ದು. ಅವರು ಇನ್ನು ಅವರ ಈ ರಜತ ಮಹೋತ್ಸವ ಆಗಿದೆಯಲ್ಲ, ಇನ್ನು ಇಪ್ಪತ್ತೈದು ವರ್ಷ ನಾವೆಲ್ಲ ಚೆನ್ನಾಗಿರ್ಬೇಕು. ಯಾಕಂದರೆ ನಾವು ಸುವರ್ಣ ಮಹೋತ್ಸವ ಆಚರಿಸಬೇಕಾಗಿರೋದ್ರಿಂದ ನಾವು ಕೂಡ ಎಲ್ಲ ಚೆನ್ನಾಗಿದ್ದು ಅವರ ಸುವರ್ಣ ಮಹೋತ್ಸವದಲ್ಲೂ ಕೂಡ ಇದೇ ರೀತಿ ಪಾಲ್ಗೊಳ್ಳೋಣ ಅನ್ನುವಂಥ ಆಶಯವನ್ನು ವ್ಯಕ್ತ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಅದೇ ಒಂದು ಆರೋಗ್ಯ ಆಶೀರ್ವಾದ ಅವರಿಗೆ ಭಗವಂತನ ಕೃಪೆ ಇರಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.